ಶಿಕಾರಿಪುರದ ಕುಮುದ್ವತಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿನಿಯಾದ MS Pavan ಅವರು ವಾಣಿಜ್ಯ ವಿಭಾಗದಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಸುದ್ದಿ ತಿಳಿದ ತಕ್ಷಣ ಸಂಸದ ಬಿವೈ ರಾಘವೇಂದ್ರ ಅವರು ಪ್ರತಿಭಾನ್ವಿತ ವಿದ್ಯಾರ್ಥಿಗೆ ಸಿಹಿ ತಿನ್ನಿಸಿ ಅಭಿನಂದಿಸಿ ಮುಂದಿನ ಶೈಕ್ಷಣಿಕ ಪಯಣಕ್ಕೆ ಶುಭ ಕೋರಿದ್ರು. ತನ್ನ ಸಾಧನೆಗೆ ವಿದ್ಯಾರ್ಥಿ ಪವನ್ ಹರ್ಷ ವ್ಯಕ್ತಪಡಿಸಿದರು.
ನಂದು ಈಗ ಜಸ್ಟ್ ರಿಸಲ್ಟ್ ಬಂತು. Second PUC state rank ಬಂದಿದೆ. ಸ್ಟೇಟ್ ರ್ಯಾಂಕ್ ಬಂದಿದೆ ಸೆಕೆಂಡ್ PUC.
ಸ್ಟೇಟ್ನಲ್ಲಿ ಸೆಕೆಂಡ್ ರ್ಯಾಂಕು.
ಹಾಂ, ಸ್ಟೇಟ್ನಲ್ಲಿ ಸೆಕೆಂಡ್ ರ್ಯಾಂಕ್.
ನಿಮಗೆ ಯಾವ ಥರ ನೀವು ಎಜುಕೇಷನ್ಗೆ ಯಾವ ಥರ ಒತ್ತು ಕೊಟ್ಟು ನೀವು ಯಾವ ಥರ ಸ್ಟಡಿ ಮಾಡಿದ್ರಿ, ವೇ ಆಫ್ ಸ್ಟಡಿಂಗ್ ಆಗಿರ್ಬೋದು?
ಕೊಟ್ಟು ಅಂದರೆ ಮೇನಾಗಿ ನಾನು ಸೆಲ್ಫ್ ಸ್ಟಡಿ ಮಾಡ್ತಿದ್ದಿದ್ದು. ನಮ್ಮ ಕಾಲೇಜಿಂದ ತುಂಬ ಸಪೋರ್ಟ್ ಇದೆ ಆ್ಯಕ್ಚುಲಿ. ಮ್ಯಾನೇಜ್ಮೆಂಟ್ ಆಗಲಿ, ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಆಗಲಿ, ಅಕಾಡೆಮಿಕ್ಸ್ ಆಗಲಿ, ಎಲ್ಲ ಕಡೆ ತುಂಬ ಸಪೋರ್ಟ್ ಇತ್ತು ಮೇನಾಗಿ. ಅದು ಬಿಟ್ಟರೆ ನಂಗೆ ಮೇನಾಗಿ ಸೆಲ್ಫ್ ಸ್ಟಡಿನೇ ನಾನು ಫಾಲೋ ಮಾಡಿದ್ದು. ಅಂದರೆ ನಾನು ಫುಲ್ ನೈಟ್ ಓಲ್ ಇದ್ದಂಗೆ, ಅಂದರೆ ನನ್ನ ನೈಟ್ ಸ್ಟಡಿ ನನಗೆ ಸೂಟ್ ಆಗೋದು. ಸೊ ನನ್ನ ಸ್ಟ್ರಾಟಜಿ ಏನು ಅಂದರೆ ಲೇಟ್ ನೈಟ್ ತನಕ ಓದಿ ಲೇಟ್ ಮಾರ್ನಿಂಗ್ ಎದ್ದೇಳೋದು. So I am a night owl. So state rank second ಬಂದಿದೆ. ತುಂಬ ಖುಷಿ ಆಯಿತು.
ಮತ್ತು
Kumudvathi college, Kumudvathi science and commerce PU college, Shikaripura.
Commerce ಡಿಪಾರ್ಟ್ಮೆಂಟಲ್ಲಿ ನೀವು?
ಹಾಂ, ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ಇಡೀ ಸ್ಟೇಟಿಗೆ ಸೆಕೆಂಡ್ ರ್ಯಾಂಕ್ ಬಂದಿದೆ. ನಂದು ಈಗ ಜಸ್ಟ್ ರಿಸಲ್ಟ್ ಬಂತು. Second PUC state rank ಬಂದಿದೆ. ಅಂದರೆ ಮೇನಾಗಿ ನಾನು ಸೆಲ್ಫ್ ಸ್ಟಡಿ ಮಾಡ್ತಿದ್ದಿದ್ದು. ನಮ್ಮ ಕಾಲೇಜಿಂದ ತುಂಬ ಸಪೋರ್ಟ್ ಇದೆ ಆ್ಯಕ್ಚುಲಿ. ಮ್ಯಾನೇಜ್ಮೆಂಟ್ ಆಗಲಿ, ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಆಗಲಿ, ಅಕಾಡೆಮಿಕ್ಸ್ ಆಗಲಿ, ಎಲ್ಲ ಕಡೆ ತುಂಬ ಸಪೋರ್ಟ್ ಇತ್ತು ಮೇನಾಗಿ. ಅದು ಬಿಟ್ಟರೆ ನಂಗೆ ಮೇನಾಗಿ ಸೆಲ್ಫ್ ಸ್ಟಡಿನೇ ನಾನು ಫಾಲೋ ಮಾಡಿದ್ದು. ಅಂದರೆ ನಾನು ಫುಲ್ ನೈಟ್ ಓಲ್ ಇದ್ದಂಗೆ, ಅಂದರೆ ನನ್ನ ನೈಟ್ ಸ್ಟಡಿ ನನಗೆ ಸೂಟ್ ಆಗೋದು. ಸೊ ನನ್ನ ಸ್ಟ್ರಾಟಜಿ ಏನು ಅಂದರೆ ಲೇಟ್ ನೈಟ್ ತನಕ ಓದಿ ಲೇಟ್ ಮಾರ್ನಿಂಗ್ ಎದ್ದೇಳೋದು. So I am a night owl. So state rank second ಬಂದಿದೆ. ತುಂಬ ಖುಷಿ ಆಯಿತು.
ಮತ್ತು
Kumudvathi college, Kumudvathi science and commerce PU college, Shikaripura.
Commerce ಡಿಪಾರ್ಟ್ಮೆಂಟಲ್ಲಿ ನೀವು?
ಹಾಂ, ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ಇಡೀ ಸ್ಟೇಟಿಗೆ ಸೆಕೆಂಡ್.